ನಾಯಿನ ಮಾಡಿಬಿಟ್ರಿ ಈಗ ನಮಗೆ ಅವ್ರು. ಏನು ಮಾಡೋದ್ರಿ, ಇಷ್ಟು ಜಾಗ ಇದ್ದೂ ನಮ್ಗೆ ಕುಂದ್ರಾಕಿಂತ ಬಡತನ ಐತ್ರಿ. ಇದ್ರಲಿಂದ ನಾವು ಜೀವನ ನಡಿತೈತ್ರಿ, ಇದ್ರಲಿಂದ ನಾವು ಹೊಟ್ಟೆ ತುಂಬಿಸ್ಕೋತೀವ್ರಿ. ನಮಗೆ ಜಾಗ ಕೊಡಾಕ್ ತಯಾರಿಲ್ರಿ. ಎಷ್ಟು ಗಲೀಜಿ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತೈತ್ರಿ, ಏನು ಮಾಡಾಕ್ ಬರಂಗಿಲ್ರಿ.
ಸಿಟಿ ಯೋಜನೆ ಅಡಿಯಲ್ಲಿ ನಿರ್ಮಾಣವಾದಂಥ ಕಟ್ಟಡವು ಉದ್ಘಾಟನೆಗೊಂಡು ಇಂದಿಗೆ ಒಂದು ವರ್ಷ 5-6 ತಿಂಗಳುಗಳಾದರೂ ಕೂಡ ಇಂದಿಗೂ ಕೂಡ ಇಲ್ಲಿ ಯಾವುದೇ ವ್ಯಾಪಾರ ವಹಿವಾಟ ನಡೆದೇ ಇಲ್ಲ.
ನಾವು ಹೊರಗಡೆ ಫುಟ್ಪಾತ್ ಮೇಲೆ ಕುಂತು ವ್ಯಾಪಾರ ಮಾಡ ಅಂತೀವಿ. ಇದಕ್ಕೆ ನಮಗೆ ಕೊನೆ ಯಾವಾಗ? ನೀವು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸ್ಮಾರ್ಟ್ ಕಟ್ಟಿರಿ, ನಾವು ಸ್ಮಾರ್ಟ್ ಆಗಿ ಕೊಂಡ್ರೋದು ಯಾವಾಗ? ನಮ್ಗೆ ಇದಕ್ಕೆ ಒಂದು ಒಲೂನ ಬರ ಅಂತಲ್ಲ. ಯಾಕೆ ಈ ಥರ ಮಾಡ ಅಂತೀರ ಅನ್ನೋದು ಯಾರು ಗೊತ್ತಾ ಅಂತ.
ಏನು ಹೊಟ್ಟೆ ಪಾಡು ಮತ್ತೆ ಹೆಂಗೆ ಸರ್? ಅವ್ರು ಏನು ರೀ ಗೌರ್ಮೆಂಟ್ ರೊಕ್ಕ ಪೇಮೆಂಟ್ ಬರ್ತೈತಿ, ಅವ್ರ MLA ಪಗಾರ ಬರ್ತೈತಿ, ಮತ್ತು ಅವ್ರದ್ದು ನಡೀತೈತಿ, ನಮ್ಮಲ್ಲಿ ನಡಿಬೇಕಲ್ಲ ಸರ್.
ಅಲ್ಲ,
ನಿಜವಾಗಿಯೂ ಅವರಿಗೆ ಬೀದಿ ವ್ಯಾಪಾರಸ್ಥರಿಗೆ ಖಂಡಿತ ನೆರವು ಮಾಡುವಂಥ ಕೆಲಸ ಈ ಮಹಾಸಭೆಯಲ್ಲಿ ನಿರ್ಣಯ ತಗೊಂಡು ಅವರಿಗೆ ಅನುಕೂಲ ಮಾಡಿಕೊಡೋದು ಕೊಡ್ತೇವೆ ಅಂತ ಹೇಳ್ತಿದ್ದೇವೆ.
ಸ್ಮಾರ್ಟ್ ಸಿಟಿ ಜನತಾ ಬಜಾರ್ ಉದ್ಘಾಟನೆ ಭಾಗ್ಯ ಒಂದು ವರ್ಷ, ವ್ಯಾಪಾರಿಗೆ ನೀಡಲು ಇನ್ನೆಷ್ಟು ವರ್ಷಗಳು ಬೇಕು? ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ 18 ಕೋಟಿ 50 ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಜನತಾ ಬಜಾರ್ ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಉದ್ಘಾಟನೆಯಾಗಿ ಒಂದು ವರ್ಷ 5-6 ತಿಂಗಳು ಕಳೆದರೂ ವ್ಯಾಪಾರಸ್ಥರಿಗೆ ನೀಡಲು ಸ್ಮಾರ್ಟ್ ಸಿಟಿ ಯೋಜನೆ ಅಧಿಕಾರಿಗಳು ಮಹಾನಗರ ಪಾಲಿಕೆ ಅಧಿಕಾರಿಗಳ ಕಡೆ ಕಳಿಸುತ್ತಾರೆ. ಹೀಗೆ ವ್ಯಾಪಾರಸ್ಥರು ಕಚೇರಿಯಿಂದ ಕಚೇರಿಗೆ ಮತ್ತು ಕೇಂದ್ರ ಸರ್ಕಾರದ ಸಚಿವ ಪ್ರಹ್ಲಾದ್ ಜೋಶಿ, ರಾಜ್ಯ ಸರ್ಕಾರದ ಜಿಲ್ಲಾ ಸಚಿವ ಸಂತೋಷ್ ಲಾಡ್, ಶಾಸಕ ಪ್ರಸಾದ್ ಅಬ್ಬಯ್ಯ ಇವರ ಕಚೇರಿಗೆ ಮನೆಗೆ ಅಲೆದಾಡಿ ಸಾಕಾಗಿ ಹೋಗಿದೆ ಎಂದು ಚಿಕ್ಕ ವರ್ತಕ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜು ವಾಲ್ಮೀಕಿರವರು ಆಕ್ರೋಶ ವ್ಯಕ್ತಪಡಿಸಿದರು. ಜನತಾ ಬಜಾರ್ ಉದ್ಘಾಟನೆ ಭಾಗ್ಯ ಒಂದು ವರ್ಷ, ವ್ಯಾಪಾರಿಗೆ ನೀಡಲು ಇನ್ನೆಷ್ಟು ವರ್ಷಗಳು ಬೇಕು ಎಂದು ವ್ಯಾಪಾರಸ್ಥರು ಪ್ರಶ್ನಿಸುತ್ತಿದ್ದಾರೆ. ಸ್ಮಾರ್ಟ್ ಸಿಟಿ ಜನತಾ ಬಜಾರ್ದಲ್ಲಿ ಹಂದಿಗಳು, ಬೀದಿ ನಾಯಿಗಳು, ದನಕರುಗಳು ಸಾಕಾಣಿಕೆಗೆ ಕಟ್ಟಡವಾಗಿದೆ. ಸ್ವಚ್ಛತೆ ಇಲ್ಲದೆ ಹಾಳು ಬಿದ್ದಿದೆ. ಇದರಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಿವೆ ಎಂದು ವ್ಯಾಪಾರಿಗಳು ಆರೋಪಿಸಿದರು. ಜನತಾ ಬಜಾರ್ದಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಂದಿಗೂ ವ್ಯಾಪಾರಸ್ಥರು ಮಳೆಗಾಳಿಯನ್ನ ಲೆಕ್ಕಿಸದೆ ರಸ್ತೆ ಬೀದಿಯಲ್ಲಿ ವ್ಯಾಪಾರ ವಹಿವಾಟು ಮಾಡುತ್ತಿರುವುದು ಕಾಣಬಹುದಾಗಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮೇಯರ್ ರಾಮಣ್ಣ ಬಡಗೇರವರು ಮಾತನಾಡಿ, ಮುಂಬರುವ ಪಾಲಿಕೆಯ ಸಭೆಯಲ್ಲಿ ಚರ್ಚಿಸಿ ಖಾಯಂ ವ್ಯಾಪಾರಸ್ಥರಿಗೆ ಹಾಗೂ ಬೀದಿ ವ್ಯಾಪಾರಿಗಳಿಗೆ ಅನುಕೂಲ ಮಾಡಿಕೊಡುವ ಭರವಸೆ ನೀಡಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವವರೇನು ಎಂದು ಕಾದು ನೋಡಬೇಕಾಗಿದೆ.
ಪ್ರಿಯ ವೀಕ್ಷಕರೇ, ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಿರ್ಮಾಣವಾದಂಥ ಕಟ್ಟಡವು ಉದ್ಘಾಟನೆಗೊಂಡು ಇಂದಿಗೆ ಒಂದು ವರ್ಷ 5-6 ತಿಂಗಳುಗಳಾದರೂ ಕೂಡ ಎಂದಿಗೂ ಕೂಡ ಇಲ್ಲಿ ಯಾವುದೇ ವ್ಯಾಪಾರ ವಹಿವಾಟ ನಡೆದೇ ಇಲ್ಲ. ಈ ಕಟ್ಟಡದಲ್ಲಿ ಒಳಗೆ ಹೋದರೆ ಅವ್ಯವಸ್ಥೆ, ಇಲ್ಲಿ ದನಕರಗಳು, ಬೀದಿ ನಾಯಿಗಳು ವಾಸ ಮಾಡುವಂಥ ಸ್ಥಾನವಾಗಿದೆ. ಇದಕ್ಕೆ ಸುಮಾರು ಕೇಂದ್ರ ಸರ್ಕಾರ 18 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಿದೆ. ಈ ಕಟ್ಟಡದಲ್ಲಿ ವ್ಯವಸ್ಥೆಯನ್ನು ನೋಡಿದರೆ ಈ ಜನತಾ ಬಜಾರ ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ಅಗದಿ ಅನುಕೂಲ ಆಗ್ತಿತ್ತು. ಆದರೂ ಕೂಡ ಈ ಜನತಾ ಬಜಾರ್ ನಿರ್ಮಾಣವಾದರೂ ಕೂಡ ಬೀದಿಯಲ್ಲಿ ವ್ಯಾಪಾರ ಮಾಡುವುದನ್ನು ಜನತಾ ಬಜಾರ್ ಮುಂದೆ ಇರ್ತಕ್ಕಂಥ ಬೀದಿ ವ್ಯಾಪಾರಸ್ಥರು ಇಲ್ಲಿ ಒಳಗೆ ಅವಕ್ಕೆ ಅವಕಾಶ ಕೊಟ್ಟಿಲ್ಲವೋ ಅಥವಾ ಸರ್ಕಾರದ ನಿರ್ಲಕ್ಷ್ಯವೋ, ಸ್ಮಾರ್ಟ್ ಸಿಟಿ ಯೋಜನೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಕಟ್ಟಡವು ಅವ್ಯವಸ್ಥೆಯನ್ನು ಕಾಣ್ತಾ ಇದೆ. 19/2/2023ರಂದು ಭಾನುವಾರ ಸಾಯಂಕಾಲ 4 ಗಂಟೆಗೆ ಲೋಕಾರ್ಪಣೆ ಈ ಕಟ್ಟಡವಾಗಿದೆ. ಇದನ್ನು ಉದ್ಘಾಟನೆಯನ್ನು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಬಸವರಾಜ್ ಹೊರಟ್ಟಿ ಅವರು, ಆಚಾರ್ ಹಾಲಪ್ಪ ಅವರು ಹಾಗೂ BS Basavaraj ಹಾಗೂ ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಅವರು, ಅಬ್ಬಯ್ಯ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಈ ಜನತಾ ಬಜಾರ ಉದ್ಘಾಟನೆಗೊಂಡಿದೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಗಮನ ಹರಿಸುವರೆ ನಾವು ನೀವು ಕಾದು ನೋಡಬೇಕಾಗಿದೆ. ಈ ಸ್ಮಾರ್ಟ್ ಸಿಟಿ ಜನತಾ ಬಜಾರ ಬಗ್ಗೆ ಕುರಿತು ಸಾರ್ವಜನಿಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಈಗ ಜನತಾ ಬಜಾರ್ ಮಾಡಿದಾರೆ, ನಿಮಗೆ ಅವಕಾಶ ಕೊಟ್ಟಿಲ್ಲೋ ಏನು ನಿಮಗೆ ಬೀದಿ ಮತ್ತು ಬೀದಿ ಮೇಲೆ ಅದೀರಿ?
ಹೌದು ಸರ್. ಸರ್, ಸುಮಾರು ಈಗ ಒಂದು ವರ್ಷ ಆತ ಇನಾಗ್ರೇಷನ್ ಆಗಿ. ಜೋಶಿ ಸಾಹೇಬರು ಎಲ್ಲರೂ ಬಂದ್ರಿ, ಎಲ್ಲರ ಸಮ್ಮುಖದಾಗ ಜೋಶಿ ಆದ್ರಿ. ನಮ್ಗೆ ಕೆಡವಬೇಕಾರೆ ಅಂತ ಹೇಳಿದ್ರೆ ಒಂದೊಂದಿಷ್ಟು ಟೈಮ್ ಕೊಟ್ರು. ನೀವೆಲ್ಲ ಬಿಲ್ಡಿಂಗ್ ಕೆಡವಿ ನಮ್ಗೆ ಒಂದು ಅನುಕೂಲ ಮಾಡಿಕೊಡ್ರಿ, ನಿಮ್ಗೆ ಹೊಸದಾಗಿ ಒಂದು ಕಟ್ಟಡ ಕಟ್ಕೊಡ್ತೀನಿ. ಇವತ್ತು ನಮ್ಮ ಹೃದಯ ಭಾಗನಾಗ ಏನು ಮಾರ್ಕೆಟ್ ಆಗೈತಲ್ಲ ಒಳ್ಳೇದಾಗೈತೆ, ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮಾರ್ಕೆಟ್ ಆಗೈತೆ ಒಳ್ಳೇದೇ, ಆದ್ರೆ ಉಪಯೋಗಕ್ಕೆ ಬರಂತಲ್ಲ. ಯಾಕೆ ಉಪಯೋಗ ಬರಂತಲ್ಲ? ಅಧಿಕಾರಿಗಳೇ ಒಂದು ಸರಿಯಾದ ನಮ್ಗೆ ಮಾಹಿತಿ ಇಲ್ಲ, ಶಾಸಕರದಿಲ್ಲ, MLA ಅವ್ರದ್ದಿಲ್ಲ. ಇವತ್ತು ನೋಡ್ರಿ, ನಾವು 34 ವರ್ಷಲಿಂದ ವ್ಯಾಪಾರ ಮಾಡ್ಕೊಂಡು ಬಂದೀವಿ. ಇಲ್ಲಿ ನಮ್ಮ ತಾಯಿಯರು, ನಮ್ಮ ಅಜ್ಜಿಯವರು ಎಲ್ಲರೂ ವ್ಯಾಪಾರ ಮಾಡ್ಕೊಂಡು ಬಂದೀವಿ. ಆದ್ರೆ ನಮ್ಗೆ ಕಟ್ಟಡ ಕಟ್ಟಿ ಕೊಡ್ತೀನಿ ಅಂತ ಹೇಳಿದ್ರೆ ಕಟ್ಟ್ಯಾರ, ಆದ್ರೂ ಉಪಯೋಗ ಬರಂತಲ್ಲ. ಇಲ್ಲೇ ಗಲೀಜು ಮಾಡ ಅಂತಾರೆ, ಸ್ವಚ್ಛತೆ ಇಲ್ಲ, ಅದ್ರ ಬಗ್ಗೆ ಯಾರು ಗಮನನ ಹರಿಸ ಅಂತ ನಾವು ಸಂಬಂಧಪಟ್ಟವ್ರು ಅಧಿಕಾರಿಗೆ ಹೋಗಿ ಕೇಳ್ಕೊಂಡು ಬಂದ್ವಿ. ಇಲ್ಲ ರೀ ಸರ್, ನಾವು ಹೊರಗಡೆ ಫುಟ್ಪಾತ್ ಮೇಲೆ ಕುಂತು ವ್ಯಾಪಾರ ಮಾಡ ಅಂತೀವಿ, ಇದಕ್ಕೆ ನಮಗೆ ಕೊನೆ ಯಾವಾಗ? ನೀವು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸ್ಮಾರ್ಟ್ ಕಟ್ಟಿರಿ, ನಾವು ಸ್ಮಾರ್ಟ್ ಆಗಿ ಕೊಂಡ್ರೋದು ಯಾವಾಗ? ನಮ್ಗೆ ಇದಕ್ಕೆ ಒಂದು ಒಲೂನ ಬರಂತಲ್ಲ. ಯಾಕೆ ಈ ಥರ ಮಾಡ ಅಂತೀರ ಅನ್ನೋದು ಯಾರು ಗೊತ್ತಾ ಅಂತಲ್ಲ. ಇವತ್ತು ನೋಡ್ರಿ, ನಾವು ಬೀದಿ ಬದಿನಾಗ ಕುಂತ ಇದು ಕಸ ಅನ್ನಂಗಿಲ್ಲ, ಏನಿಲ್ಲ, ಮಳೆ ಅನ್ನಂಗಿಲ್ಲ, ಬಿಸಿಲಾಗಲಿ ಎಲ್ಲ ಚಳಿ ಒಳಗೆ ಕುಂತು ನಾವು ವ್ಯಾಪಾರ ಮಾಡ್ತೀವಿ. ನಮ್ಗೆ ಅನುಕೂಲಕರವಾದ ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಾರ, ಯಾಕೆ ಕೊಡಾಕಂತಲ್ಲ ಅಂತ ನಮ್ಗೆ ಅದು ಒಂದು ಸಮಸ್ಯೆ ಬಗ್ಗೆ ಬರಂತೈತಿ. ಪದೇ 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 ನಾವು ಹೋಗಿ ಕೇಳಿದ್ರಂದ್ರೆ ನಿಮ್ಗೆ ನಾಳೆ ಕೊಡ್ತೀವಿ, ನಾಡ್ದು ಕೊಡ್ತೀವಿ, ಮುಂದಿನ ವಾರ ಕೊಡ್ತೀವಿ, ಮುಂದಿನ ತಿಂಗಳು ಕೊಡ್ತೀನಿ ಅಂತಾರೆ. ಆದ್ರೆ ಕೊಡೋರು ಯಾರು?
ಇದಕ್ಕೆ ಸಂಬಂಧಪಟ್ಟವ್ರು ಯಾರಿಲ್ಲ, ಇದಕ್ಕೆ ಯಾರು ವರ್ಷ ಇಲ್ಲ. ಇವತ್ತು ಕಾರ್ಪೊರೇಷನ್ ಕಟ್ಟಡ ಆಗೈತಿ, ಆದ್ರೆ ಇದ್ರ ಉಪಯೋಗ ಅಂತಲ್ಲ. ತಮಗೂ ಒಂದು ಆದಾಯ ಆಕೈತಿ, ನಮಗೊಂದು ವ್ಯಾಪಾರಸ್ಥರಿಗೆ ಒಂದು ಒಳ್ಳೇದು ಮಾರ್ಗದರ್ಶನ ಆಕೈತಿ. ನೀವು ಯಾಕೆ ಕೊಡಾಕಂತಿಲ್ಲ ಅಂತೇಳಿ ಇವತ್ತು ನಾವೆಲ್ಲ ವ್ಯಾಪಾರಸ್ಥರ ಭಾಳ ತೊಂದರೆ ಒಳಗದೆ, ಭಯಭೀತರ. ಇವು ನಮ್ಗೆ ಕೊಡ್ತಾರೋ ಅಥವಾ ಬೇರೆದವ್ರು ಕೊಡ್ತಾರೋ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾವು 34 ವರ್ಷದಿಂದ ವ್ಯಾಪಾರ ಮಾಡ್ಕೊಂಡು ಕುಂತೀವಿ. ಈಗ ಹೊಸಬ್ರು ಬಂದ ನಮಗೂ ಮಾರ್ಕೆಟ್ ನಮಗೂ ಬೇಕು ನಮಗೂ ಬೇಕಂತಾರೆ. ಮೂಲತಃ ಇವ್ರು ಏನು ಕೊಟ್ಟಾರ, ನೀವು ಹಳೆ ವ್ಯಾಪಾರಸ್ಥರು ಏನು ವ್ಯಾಪಾರ ಮಾಡ್ಕೊಂಡು ಕುಂತಿಲ್ಲ, ನಿಮ್ಗೆ ಕೊಡ್ತೀವಿ ಅನ್ನೋದು ಒಂದು ಆಶ್ವಾಸನೆ ಕೊಟ್ಟಾರ. ಆ ಭರವಸೆ ಮೇಲೆ ನಾವು ಇವತ್ತು ಜೀವನ ನಡ್ಸ ಅಂತೀವಿ. ಅಕಸ್ಮಾತ್ ಏನರ ಹೆಚ್ಚು ಕಡಿಮೆ ಆತಂದ್ರೆ ನಾವು ವ್ಯಾಪಾರಸ್ಥರು ಯಾರು ಸರಿಯಾಗಿ ನಮ್ಗೆ ಮಾರ್ಗದರ್ಶನ ಮಾಡೋರು ಇರಂಗಿಲ್ಲ.
ಸರ್, ನೀವು ಅರ್ಜಿ ಕೊಟ್ಟಿದ್ರಿ ಈಗಾಗಲೇ?
ಅರ್ಜಿನೂ ಕೊಟ್ಟಿವಿ ಸರ. ನಾವು ಸೂಪರ್ ಮಾರ್ಕೆಟ್ ಚಿಕ್ಕ ವರ್ತಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜು ವಾಲ್ಮೀಕಿ ನಾವು ಆಮೇಲೆ ನಮ್ಮ ಅಧ್ಯಕ್ಷರ ಸಮ್ಮುಖದಾಗ ಒಂದು 7-8 ಸರ್ತಿ ಸಂಬಂಧಪಟ್ಟ ಶಾಸಕರಿಗೆ ಭೇಟಿಯಾಗಿವಿ, ಸಂಸದರಿಗೆ ಭೇಟಿಯಾಗಿವಿ, ಕಮಿಷನರ್ ಅವ್ರಿಗೆ ಭೇಟಿಯಾಗಿವಿ. ಮೊನ್ನೆ ಸಹ ಒಂದು ತಿಂಗಳ 15 ದಿವಸದಿಂದ ದೀಪಾ ಚೋಳನ್ ಮೇಡಮ್ ಅವರು ಬಂದಿದ್ದಾರೆ. ಬಂದವರೆಲ್ಲ ಹೇಳಿದ್ರು, ನಿಮ್ಗೆ ಯಾಕಪ್ಪ ಇನ್ನೂ ಹೊರಗೆ ಕುಂತೀರಿ, ನಿಮ್ಗೆ ಒಳಗೆ ಕುಂಡ್ರಾಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ. ನಮ್ಗೆ ಯಾಕೆ ಕುಂಡ್ರ ಅಂತ ಹೇಳೋರು ಯಾರಿಲ್ಲ ಮೇಡಮ. ಈಗ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡು ಅಂತಲ್ಲ, ಯಾಕೆ ಪೂಜಾರಿ ಸಮಸ್ಯೆ ಆಗೈತೆ ಅನ್ನೋದು ನಮ್ಗೆ ಇನ್ನೂ ಬಗೆಹರ ಅಂತಿಲ್ಲ.
ಸರ. ನಮಗೆ ಕುಂದ್ರಾಕ ಚಾಟಿಲ್ಲ, ನಿಂದ್ರಾಕ ಚಾಟಿಲ್ಲ. ಇನ್ನೂ ಊಟ ಮಾಡಿಲ್ರಿ ನಾನು ಕರೇನ್ ಮಾತ್ರ. ನೋಡ್ರಿ, ಊಟದ ಡಬ್ಬಿ ತಂದಿನಿ, ಊಟ ಮಾಡಿಲ್ಲ. ಹೆಂಗೆ ಕುಂತು ಉಣ್ಬೇಕು, ಎಲ್ಲಿ ಕುಂತು ಉಣ್ಬೇಕ ಗೊತ್ತಾಗೋದಿಲ್ಲ. ಇದೇ ಊರಾರ್ರಿ, ಹುಬ್ಳಿಯಾರ್ರಿ ಅಲ್ರಿ. ಊಟ ಮಾಡಾಕ ಇದು ಇಲ್ರಿ ನಮಗೆ, ಕುಂದ್ರಾಕ ಚಾಟ್ ಇಲ್ಲ. ಎಲ್ಲಿ ಕುಂದಿರ್ತಿರ ಕೊಡ್ತಿದ್ರ ಕೊಡ್ತೀನನ್ರಿ, ಕೊಡ್ಲಿಕ್ಕ ಕೊಡಂಗಿಲ್ಲ ಅಂತಂದ್ರೆ ತಣ್ಣಗೆ ಎಲ್ಲಾರ ಹೋಗ್ತೀವಿ ದುಡ್ಕೊಂಡು ತಿನ್ನಾಕ್ರಿ.
ಎಷ್ಟು ವರ್ಷ ಆತ್ರಿ ವ್ಯಾಪಾರ ಮಾಡಿ?
ಏನ್ರಿ 4 ವರ್ಷ ಮುಗಿದು ನಾವು ಮಾಡಾಕತ್ತಿ 20 ವರ್ಷ ಆತ್ರಿ. ಏನು ಕಟ್ಟಿಸ್ಯಾರ, ಏನು ಮಾಡೋದೈತ್ರಿ? ಅಲ್ಲ, ಕೊಡಾಕ ತಯಾರಿಲ್ಲ. ಕೊಡ್ತೀನಿ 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 ಕೊಡ್ತೀನಿ. ಒಂದೊಂದು ಸಲ ಅಷ್ಟು ಬೇಜಾರಾಗ್ತೈತ್ರಿ ನಮ್ಗೆ ವ್ಯಾಪಾರ. ಆ ನಮ್ಮನೆ ಬೇಜಾರಾಗಿಬಿಟ್ಟೈತ್ರಿ.
ಅವ್ರು ಚಾಲು ಮಾಡ್ಯಾರ, ನೀವು ಕುಂಡಿರ್ತೀರಿ ಒಳಗೆ ಹೋಗಿ.
ಕುಂದಿರ್ತೀರಿ ಕೊಟ್ರೆ ಜಾಗ ಎಟ್ಟರ ಯಾಕೆ ಹೊಲಕ್ಕೆ ಚಾಟ್ನ್ಯಾಗಾರ ಕುಂದಿರ್ತೀವ್ರಿ. ಚಾಟುನು ಇಲ್ಲ ಕುಂದ್ರಾಕ.
ಒಂದ್ಸಲ ಯಾರು ಕೇಳಿರಿ ಅವ್ರಿಗೆ?
100 ಸಲ ಕೇಳೇವ್ರಿ ಸರ ನಾವು.
ಏನಂತಾರೆ ಅವ್ರು?
ಕೊಡ್ತೀವಿ ಅಂತಾರ್ರಿ, ಕೊಡ್ತೀವಿ ಅಂತಾರ್ರಿ. ಮೀಟಿಂಗ್ ಆಗಿಲ್ಲ ಅಂದ್ರು ಒಂದು 100 ಸಲ ಮೀಟಿಂಗ್ ಮಾಡ್ಯಾರ.
ಇದ್ರ ಸಂಬಂಧ ರೀ.
ಹ್ಞೂ ರೀ, ಅಲ್ಲಿ ಹಬ್ಬರ ಮನೆಗೆ ಹೋಗ್ತೀವಿ ರೀ, ಅವರು ಕೊಡ್ತೀವಿ ಅಂತಾರ್ರಿ, ಮತ್ತು ಕೊಡಂಗಿಲ್ಲ.
ಹಾಂ,
ಕೊಡ್ತೀವಿ ಅಂತಾರೆ, ಕೊಡಂಗಿಲ್ಲ ರೀ.
ಜೋಶಿ ಸಾಹೇಬ್ರೆ,
ಮಳೆಗಾಲ ಬಂದ್ರೆ ರಗಡೆ ಬೇಜಾರಾಗಿ ಬಿಡ್ತೈತ್ರಿ ನಮಗೆ.
ಪ್ರಹ್ಲಾದ್ ಜೋಶಿ ಅವ್ರು ಕೇಳಿರಿ,
ಎಲ್ಲಾರ ಕಡೆ ಹೋಗಿ ಹೋಗಿ ಬೇಜಾರಾಗಿ ಬಿಟ್ಟೈತ್ರಿ.
ಏನಂತಾರೆ ಅವ್ರು? ಏನಂತಾರೆ?
ಅವರು ಕೊಡ್ತೀವಿ ಅಂತಾರ್ರಿ, ಕೊಡ್ತೀವಿ ಅಂತಾರ. ನಾವು ಅವ್ರ ಮನೆ ಮುಂದೆ ನಾಯಿಗತೆ ನಿಂದಿರ್ತೀವಿ, ಬರ್ತೀವಿ ರೀ. ನಾಯಿನ ಮಾಡಿಬಿಟ್ಟಾರ್ರಿ ಈಗ ನಮಗೆ ಅವ್ರು. ಏನು ಮಾಡೋದ್ರಿ, ಇಷ್ಟು ಜಾಗ ಇದ್ದೂ ನಮ್ಗೆ ಕುಂದ್ರಾಕಿಂತ ಬಡತನ ಐತ್ರಿ. ಇದ್ರಲಿಂದ ನಾವು ಜೀವನ ನಡಿತೈತ್ರಿ. ಇದ್ರಲಿಂದ ನಾವು ಹೊಟ್ಟೆ ತುಂಬಿಸ್ಕೋತೀವಿ ರೀ. ನಮಗೆ ಜಾಗ ಕೊಡಕ್ಕೆ ತಯಾರಿಲ್ಲ ರೀ. ಎಷ್ಟು ಗಲೀಜಿ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತೈತ್ರಿ, ಏನು ಮಾಡಕ್ಕೆ ಬರಂಗಿಲ್ಲ ರೀ. ಅಷ್ಟು ಗಲೀಜು ಐತ್ರಿ ನೋಡ್ರಿ. ಒಳಗೆ ಕಣ್ಣಿಲ್ಲಿ ನೋಡ್ತೀವಿ ನಾವು, ನೋಡಿ ನಾವು ಸುಮ್ಮನೆ ಕುಂದಿರ್ತೀವಿ ರೀ. ಎಂಥ ಪರಿಸ್ಥಿತಿ ಐತ್ರಿ ಈಗ ನಮಗೆಲ್ಲ.
ನಿಮ್ಮ ಹೆಸರು?
ರೇನವ ರೀ.
ವರ್ಷ ಆತ್ರಿ ಇದನ್ನ ಕಟ್ಟಿ?
ಕಟ್ಟಿಸಿ 2 ವರ್ಷ ಮುಗಿದು 2 ವರ್ಷ ರನ್ನಿಂಗ್, 2.5 ವರ್ಷ ರನ್ನಿಂಗ್ ಆತ.
ಹ್ಞೂ ಸರ್.
ಇವ್ರು MP ಅವರು ಬಂದು ಅವರು ಉದ್ಘಾಟನೆ ಮಾಡೋಗ್ಯಾರ. ಮತ್ತು ಜಗದೀಶ್ ಶೆಟ್ಟರ್ MLA ಇದ್ದರು, ಅವರು ಬಂದು ಇದು ಮಾಡೋಗ್ಯಾರ. ಪ್ರಸಾದ್ ಬರ್ ಮಾಡೋಗ್ಯಾರ.
ಆದ್ರೂ ಆದ್ರೂ ಯಾಕೆ ಕುಂತೀರಿ ನೀವು ಇಲ್ಲೇ?
ಕೊಡ್ತೀನಿ ಕೊಡ್ ಯಾ ಮತ್ತೆ ಹೊಟ್ಟೆ ಪಡ ಮತ್ತೆ ಹೆಂಗೆ ಸರ್? ಅವ್ರು ಏನು ರೀ ಗೌರ್ಮೆಂಟ್ ರೊಕ್ಕ ಪೇಮೆಂಟ್ ಬರ್ತೈತಿ, ಅವ್ರ MLA ಪಗಾರ ಬರ್ತೈತಿ, ಮತ್ತು ಅವ್ರಿಗೆ ನಡೀತೈತಿ. ನಮ್ಮನ್ನು ನಡಿಬೇಕಲ್ಲ ಸರ.
ಅಲ್ಲ, ನಿಮ್ಗೆ ಯಾಕೆ ಅವಕಾಶ ಕೊಟ್ಟಿಲ್ಲ ಅಂತ?
ಕೊಟ್ಟು ಅವ್ರಿಗೆ ಕೇಳಿ MP ತಿಳ್ಕೊಬೇಕ್ರಿ ಜೋಶಿ ಅವರು. ಇದು ಕೇಂದ್ರ ದುಡ್ಡು, ಇದು ಕೇಂದ್ರ ದುಡ್ಡು ಅವರೇ ಉದ್ಘಾಟನೆ ಮಾಡ್ರಿ. ನಮ್ಮದು ಪ್ರಧಾನಮಂತ್ರಿ ಯೋಜನೆ ಅಂತೇಳಿ, ಸ್ಮಾರ್ಟ್ ಸಿಟಿ ಯೋಜನೆ ಅಂತ ಅವರು ಅಂದ ಎಂಥ ಚಲೋ ವ್ಯಾಪಾರ ಮಾಡ್ತೀವಿ. ಎಬ್ಬರಿಸಿ ನಮಗೆ ಹೊರಗೆ ಹಾಕಿ ಕಟ್ಟಿಸ್ಕೊಡ್ತೀನಿ ಅಂತ ನಮಗೆ ಭರೋಸೆ ಕೊಟ್ಟು ಈ ಕಟ್ಟಿ ನಡೆಯಾಗೈತಿ. 2.5 ವರ್ಷ ಆತ, ಕೊಡೋ ಬೇಡ, ಇನ್ನೂ ಕೊಡ್ತಾ ಇಲ್ಲ. ಹಿಂಗಾಗಿ ನಮ್ಮ ಮತ್ತು ಹೊಟ್ಟೆ ಬಡಿಗೆ ಮಾಡ್ರಿ, ರೋಡ್ ಮ್ಯಾಗ ಕುಂದಿರ್ತೀವಿ, ಫುಟ್ಪಾತ್ ಮ್ಯಾಗ ಕೂತ್ ಜೀವನ ಮಾಡ್ತೀವಿ ರೀ.
ಅಲ್ಲ, ಈ ನಮನಿ ಮಳಿ ಹೆಚ್ಚೈತಿ ಮಾಡೋದು.
ತಿಳ್ಕೊಬೇಕ್ರಿ, ನಮ್ಮದು ಒಂದು ಜೀವನ ಅವ್ರದ್ದು ಒಂದು ಜೀವನ ಅಂತೇಳಿ MP ಅವ್ರು ತಿಳ್ಕೊಂಡು ನಮ್ಮ ಸ್ವಲ್ಪ ಲಘು ಅನುಕೂಲ ಮಾಡಿಕೊಟ್ರೆ ಚಲೋ ಆಗತ್ತೆ ನಮ್ಮ ಅಭಿಪ್ರಾಯ.
ತಮ್ಮ ಹೆಸರು?
ಮಂಜುನಾಥ್.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಜನತಾ ಬಜಾರನ್ನು ಆಧುನೀಕರಣಗೊಳಿಸಲಿಕ್ಕೆ ಈಗಾಗಲೇ ಸ್ಮಾರ್ಟ್ ಸಿಟಿಯಲ್ಲಿ 18 ಕೋಟಿಗಿಂತ ಹೆಚ್ಚು ಹಣವನ್ನು ವ್ಯಯಿಸಿ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿ ಈಗಾಗಲೇ ಅದರ ಉದ್ಘಾಟನೆಯನ್ನು ಸಹ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿರುವ ಸಂಗತಿ. ಸರ್ಕಾರದ ನಿರ್ದೇಶನ ಪ್ರಕಾರ ಯಾರು ಮೂಲ ಮಾಲಕರು ಇದ್ದರು ಆ ಮೂಲ ಮಾಲಕರನ್ನು ಉಳಿಸಿಕೊಂಡು ಇತರರಿಗೂ ಅದನ್ನು ಅವಕಾಶ ಕಲ್ಪಿಸಿಕೊಡುವ ಒಂದು ಉದ್ದೇಶದಿಂದ ಆ ವಿಷಯ ಈಗಾಗಲೇ ಮಹಾನಗರ ಪಾಲಿಕೆ ಈ ತಿಂಗಳ ನಡೆಯುವ ಮಹಾಸಭೆಯಲ್ಲಿ ಅದು ವಿಷಯ ಅಜೆಂಡಾದೊಳಗೆ ಬಂದಿದೆ. ಅಲ್ಲಿ ಅದು ಇತ್ಯರ್ಥ ಆದ ನಂತರ ಮುಂದಿನ ದಿನಗಳಲ್ಲಿ ಏನು ಮೂಲ ಮಾಲಕರು ಇಲ್ಲಿ ತನಕ ವ್ಯಾಪಾರ ಮಾಡ್ತಿದ್ರು ಅವರು ಉಳಿಸ್ಕೊಂಡು ಮುಂದೆ ಯಾರಿಗೆ ಅನೇಕ ಬೀದಿ ವ್ಯಾಪಾರಸ್ಥರು ಇನ್ನೂ ನಮಗೂ ಅಲ್ಲಿ ಸ್ಥಳಾವಕಾಶ ಮಾಡಿಕೊಡಬೇಕು, ಕಟ್ಟೆಗಳಿಗೂ ಅವಕಾಶ ಮಾಡಿಕೊಡ್ಬೇಕಂತ ಏನು ಕೂಗದ ನಿಜವಾಗಿಯೂ ಅವರಿಗೆ ಬೀದಿ ವ್ಯಾಪಾರಸ್ಥರಿಗೆ ಖಂಡಿತ ನೆರವು ಮಾಡುವಂಥ ಕೆಲಸ ಈ ಮಹಾಸಭೆಯಲ್ಲಿ ನಿರ್ಣಯ ತಗೊಂಡು ಅವರಿಗೆ ಅನುಕೂಲ ಮಾಡಿಕೊಡೋದು ಕೊಡ್ತೇವೆ ಅಂತ ಹೇಳ್ತಿದ್ದೇವೆ.
ಸರ್, ತಮ್ಮ ಅಧಿಕಾರ ಅವಧಿ ಒಳಗೆ ಅದನ್ನ ಮಾಡಿಕೊಡ್ಬೇಕಂತೇಳಿ ಅಲ್ಲಿ ವ್ಯಾಪಾರಸ್ಥರು ಹೇಳಲಿಕ್ಕೆ.
ಅದು ಈಗಾಗಲೇ ನನಗೆ ಅನೇಕ ಸಂಘಟನೆಗಳು, ಅನೇಕ ಬೀದಿ ವ್ಯಾಪಾರಸ್ಥರು ಬಂದು ಮನವಿ ನನಗೆ, ಉಪಮಹಾಪೌರರಿಗೆ, ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಅದನ್ನು ತೀವ್ರತೆ ಮನಗಂಡು ಇದ ಮಾಸಿಕ ಸಭೆಯಲ್ಲಿ ತೀರ್ಮಾನ ಕೈಗೊಳ್ತೇವೆ ಅದರದ್ದು.